ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಐ ಲೈಕ್ ಟು ಥ್ಯಾಂಕ್ ರವಿ ಸರ್ ಅವ್ರ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಫಾರ್ ಕಾಲಿಂಗ್ ಮೀ ಹಿಯರ್ ಸೊ ನಾನು ಇಲ್ಲಿ ಬೆಂಗಳೂರಿಗೆ ಮೂರು ದಿನ ಆಯ್ತು ಬಂದು ಹಬ್ಬಕ್ಕೆ ಅಂತ ಬಂದೆ ದಸರಾಗೆ ಸೊ ಅಂಡ್ ಐ ಗಾಟ್ ಟು ನೋ ದಟ್ ಈ ಥರ ಈವೆಂಟ್ ನಡೀತಾ ಇದೆ ಸರ್ ಅಂತ ಸೊ ಐ ಕಾಲ್ ಸೊ ಬರ್ತೀನಿ ಅಂತ ಸೊ ಆ್ಯಂಡ್ ಅಗೇನ್ ಮೈ ಫ್ರೆಂಡ್ ಮೈ ಬ್ಯಾಚ್ಮೇಟ್ प्रमोथ ईज ई एस वेस्ट बेगा कैडर सो ई लाइक टू थैंक यूम फॉर कमिंग एक्सेप्टिंग दि इन्विटेशन हि टोल दट ऐ वॉज कमिंग सो ही टैग्ड अरे नोते बंद अंट इट्स नाट बिकॉज ना दे सर दर्ज अवेंट सो हे रविचंडन सर दो दी ही रविचरणन सर सो लाइक ओके दई जॉय सो दैट्स वै लाइक हि कैम ऑफ दे अगेन मिथुन ऐ लैक टू कंग्राचुलेट मिथुन फार गेटिंग ई पी एस सर्विस ಸೊ ಮಿಥುನ್ ಮಿಥುನ್ ಇದು ನಂಗೆ ಮುಂಚಿನ ಫ್ರೆಂಡ್ ಅವನು ಸೆಕೆಂಡ್ ಲೈಕ್ ನಾವು ಡೆಲ್ಲಿಲಿ ಟು ತೌಸಂಡ್ ಸೆವೆಂಟೀನ್ ಇಂಟರ್ವ್ಯೂ ಸೆವೆಂಟೀನ್ ಸಿ ಎಸ್ ಸಿ ಟು ತೌಸಂಡ್ ಸೆವೆಂಟೀನಲ್ಲಿ ಇಂಟರ್ವ್ಯೂ ಕೊಟ್ಟಾಗ ಸೊ ಹಿ ವಾಸ್ ಮೈ ರೂಮ್ ಇನ್ ಡೆಲ್ಲಿ ಸೊ ನಾವಿಬ್ಬರು ಡೆಲ್ಲಿ ರೂಮ್ ಮೇಟ್ಸ್ ಆಗಿದ್ವಿ ಇಂಟರ್ವ್ಯೂ ಟೈಮಲ್ಲಿ ಸೊ ಐ ನೋ ಹಿಮ್ ಫ್ರಾಮ್ ದೆನ್ ಸೊ ಸಿನ್ಸ್ ದೆನ್ ಅವಾಗಿಂದ ಅವ್ನ ಹಾರ್ಡ್ ವರ್ಕ್ ಅದಕ್ಕಿಂತ ಮುಂಚಿಂದಾನೆ ಟು ದೆ ಟು ಬಿ ಶ್ಯೂರ್ ಸೊ ಅದಕ್ಕಿಂತ ಮುಂಚಿಂದನೇ ಪ್ರಿಪೇರ್ ಆಗ್ತಾಯಿದ್ದ ಸೊ ಅವಾಗಿಂದ ಹಾರ್ಡ್ ವರ್ಕ್ ಇವಾಗ ಪ್ರತಿಫಲ ಕೊಟ್ಟಿದೆ ಮುಂಚೆ ಕೆ ಪಿ ಎಸ್ಸು ಆಗಿತ್ತು ಸೊ ಕೆ ಪಿ ಎಸ್ ಎಸ್ಸಿಂದ ಐ ಪಿ ಎಸ್ಸು ಸೊ ಐ ಪಿ ಎಸ್ ಮೇ ಬಿ ಹೋಮ್ ಕ್ಯಾಡರ್ ಆಗಲಿ ಅಂತ ಐ ವಿಶ್ ಹಿಮ್ ಸೊ ಹಿ ಹ್ಯಾಸ್ ವೆರಿ ಹೈ ಚಾನ್ಸಸ್ ಆ್ಯಂಡ್ ಹಿ ವಿಲ್ ಕಮಂಡ್ ಲೈಕ್ ರವಿ ರವಿ ಸರ್ಗೆ ಜೂನಿಯರ್ ಆಗಿ ಬರ್ತಾನೆ ಸೊ ಹೋಪ್ಫುಲಿ ಶುಡ್ ಬಿ ಗೆಟಿಂಗ್ ಹೋಮ್ ಕ್ಯಾಡರ್ ಐ ವಿಲ್ ವಿಶ್ ಇಮ್ ಆಲ್ ದಿಸ್ అండ్ ఆన్ బియ్ బి ఆఫ్ ఆఫ్ ది ఇన్స్టిషన్ ఐ వుడ్లీ లైక్ టు వెల్కమ్ మొహమ్మద్ సుజితా మ్యామ్ ఐపీఎస్ టూ థౌసండ్ ఫోర్టన్ బ్యాచ్ సో వి వెల్కమ్ యూ మ్యామ్ మ్యామ్ మే నాట్మెంబర్ మీ మ్యామ్ డూ ెంబర్ మీ యూ రిమెంబర్ మై ఫేస్ మే బీ సో ఐట్ దెన్ ఐ డింట్ హ్ బియడ్స్ డ్యూరింగ్ ఇంటర్వ్యూ టైమ్ లైక్ సర్ మే బి ఎస్ యూపీస్సి స్టార్ట్ ఆగింద ముంచే ఫస్ట్ టైమ్ ఇంటర్వ్యూ కండక్ట్ థౌసండ్ సెవెంటీనల్ మాక్ ఇంటర్వ్యూ ఎయిటీన్ ఇయర్ సో మాక్ ఇంటర్వ్యూ మేడమ్ రవి సరు మేడమ్ ఇంకో అనుకొని హియర్ ఇంటర్వ్యూ యొక్క గడ్డాకొక సో అండ్ ఐ మై బియడ్ సో ఐ కీప్ మై బియడ్ ఆల్వేస్ సో విత్ దాట్ టుడే ది మెయిన్ ఇంటెన్షన్ ఆఫ్ దిస్ ఈ ఫస్ట్ ఆఫ్ ఎక్సలెంట్ అచీవర్ ఇన్ దిస్ ఇయర్ సిఎస్ సి టు థౌసండ్ నైంటీన్ అండ్ అట్ ది సేమ్ టైమ్ ది ఇనగ్రేషన్ ఆఫ్ ది బ్యాచ్ ఫార్ యువర్ బ్యాచ్ యు ఆర్ లైక్ ఇది నిమ్మ ఇనగ్రేషన్ అలా సో ఇది ఒర స్టెప్పింగ్ స్టోన్ ఇంక యువర్ ఆల్ ఐ కన్ సి దట్ సెన్స్ ఆఫ్ దట్ ఎక్సైటెంట్ ఆర్ లైక్ ఆ క్యూరియాసిటీ ఇన్ ఈచ్ ఈచ్ అండ్ ఎవ్రి వన్ ఆఫ్ యువర్ ఐస్ నిమ్మెల్ కన్నల్లో నన్ను ఐ కెన్ సి దట్ క్యూరియసిటీ ಟೀಕೆ ಸೊ ಲೈಕ್ ಯು ಆರ್ ವೆರಿ ನ್ಯೂ ಟು ದಿಸ್ ನ್ಯೂ ಟು ದಿಸ್ ಹೋಲ್ ಪ್ರೋಸೆಸ್ ನ ಇಂಗ್ಲೀಷ್ ಮಿ ಕನ್ನಡ ಮಿಕ್ಸ್ ಮಾಡೋಕ್ಕೆ ಪರವಾಗಿಲ್ಲ ಅಲ್ಲ ನಂಗೆ ಯಾಕಂದ್ರೆ ಕನ್ ರವಿ ಸರ್ ಅಷ್ಟು ಕ್ಲಿಯರಾಗಿ ಕನ್ನಡ ಬರುತ್ತೆ ಬಟ್ ಅಷ್ಟು ಆ ಥರ ಯೂಸ್ ವರ್ಡ್ಸ್ ಯೂಸ್ ಮಾಡೋಕೆ ಬರಲ್ಲ ಸೊ ಸ್ವಲ್ಪ ಮದ್ ಮಧ್ಯೆ ಸುಮ್ಮನೆ ಹಂಗೆ ಮಾತಾಡಬೇಕು ಅಂದರೆ ಮಾತಾಡ್ಬೋದು ಬಟ್ ಈ ಥರಲ್ಲಿ ಐ ಲೈಕ್ ಟು ಮಿಕ್ಸ್ ಅಪ್ ಎರಡೂ ಮಿಕ್ಸ್ ಮಾಡೋಕೆ ಇಷ್ಟಪಡ್ತೀನಿ ಸೊ ಐ ಹೋಪ್ ದಟ್ ಈಸ್ ನಾಟ್ ಅ ಪ್ರಾಬ್ಲಮ್ ಸೊ ವಿತ್ ದಟ್ ಐ ವುಡ್ ಲೈಕ್ ಟು ಮೇಜರ್ಲಿ ಅಡ್ರೆಸ್ ಯು ಗೈಸ್ ಸೊ ಇದು ಇದು ದಿಸ್ ಇಸ್ ಮೋರ್ ಇಂಪಾರ್ಟೆಂಟ್ ಫಾರ್ ಯು ಪೀಪಲ್ ಸೊ ನಿಮಗೆ ಅಂತ ಆರ್ಗನೈಸ್ ಮಾಡಿರೋ ಇವೆಂಟು ಸೊ ಐ ಲೈಕ್ ಟು ಇದನ್ನು ನನ್ನ ನನ್ನ ಮಾತನ್ನು ನನ್ನ ಕತೆ ಅಥವಾ ಐ ಟೇಕ್ ಮೈಸೆಲ್ಫ್ ಆ್ಯಸ್ ಅನ್ ಎಕ್ಸಾಂಪಲ್ ಸೊ ಮೂರು ವರ್ಷದ ಮುಂಚೆ ನಿಮ್ಮ ಥರ ನಾನು ಒಬ್ಬ ಆ್ಯಸ್ಪಿರೆಂಟ್ ಮೂರು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಮೂರು ನಾಲ್ಕು ವರ್ಷ ಮೂರು ಮೂರು ನಾಲ್ಕು ವರ್ಷದ ಮುಂಚೆ ನಿಮ್ಮ ಥರ ನಾನು ಆ್ಯಸ್ಪಿರೆಂಟ್ ಸೊ ಒಂದು ವರ್ಷದಿಂದೆ ಐ ಗಾಟ್ ಸೆಲೆಕ್ಟೆಡ್ ಸೊ ಮೂರು ವರ್ಷದ ಜರ್ನಿ ಅದು ಐ ವುಡ್ ಸೇ ಇಟ್ ಈಸ್ ತುಂಬ ಕಮ್ಮಿ ಹಂಗೆ ನೋಡಿದ್ರೆ ಪ್ರಮೋತ್ ಹೇಳ್ತಾ ಇದ್ದ ಸೊ ಎರಡು ಟು ಅಟೆಂಪ್ಟ್ಸ್ಗಿಂತ ಕಮ್ಮಿ ತೊಗೊಂಡಿರೋ ಟ್ವೆಲ್ ಅಂತ ಸೊ ನಂದು ಎರಡನೇ ಅಟೆಂಪ್ಟು ಸೊ ಇಟ್ ಈಸ್ ತುಂಬ ಕಮ್ಮಿ ಟೈಮ್ ಹಂಗೆ ನೋಡಿದ್ರೆ ಸೊ ಬಟ್ ತುಂಬ ಲೈಕ್ ಇಟ್ ವಾಸ್ ನಾಟ್ ಸೊ ಈಸಿ ಆಲ್ಸೋ ತುಂಬ ಆದ ಜರ್ನಿನೇ ಸೊ ನಾನು ನಿಮ್ಮ ಲೈಕ್ ಇಲ್ಲಿ ಮೋಸ್ಟ್ ಆಫ್ ದ ಆರ್ ಫ್ರಮ್ ಮಿಡಲ್ ಕ್ಲಾಸ್ ಆರ್ ಲೋವರ್ ಮಿಡಲ್ ಕ್ಲಾಸ್ ದ್ಯಾಟ್ಸ್ ವಾಟ್ ಐ ಫೀಲ್ ಲೈಕ್ ಈವನ್ ಐ ವಾಸ್ ಫ್ರಮ್ ವೆರಿ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಐ ಕುಡಂಟ್ ಅಫೋರ್ಡ್ ಕೋಚಿಂಗ್ ನನಗೆ ಲೈಕ್ ಐ ಸ್ಟಿಲ್ ರಿಮೆಂಬರ್ ನನ್ನ ಕೋಚಿಂಗ್ ಹೋಗೋಕ್ಕೆ ಕೋಚಿಂಗಿಗೆ ದುಡ್ಡು ಕೊಟ್ಟಕ್ಕೆ ದುಡ್ಡಿರಲಿಲ್ಲ ದಟ್ ವಾಸ್ ದಿ ಸಿಚುಯೇಷನ್ ಆಫ್ ಮೈ ವಾಸ್ ಅಡಾಕ್ಟರ್ ಎಮ್ ಬಿ ಬಿ ಎಸ್ ಆಗಿತ್ತು ಐ ಹ್ಯಾಡ್ ಟು ಆಪ್ಷನ್ ಐದರ್ ಟು ಟೇಕ್ ಕೋಚಿಂಗ್ ಆ್ಯಂಡ್ ಪುಟ್ ಫೈನಾನ್ಷಿಯಲ್ ಬರ್ಡನ್ ಆನ್ ಮೈ ಫ್ಯಾಮಿಲಿ ಅಂದರೆ ಆರ್ಥಿಕ ಮತ್ತೆ ಅಷ್ಟೊಂದು ಸರಿ ಇರಲಿಲ್ಲ ಆರ್ ಟು ಜಾಯಿನ್ ಜಾಬ್ ಕೆಲಸ ಮಾಡಿಕೊಂಡು ಓದೋದು సో దోస్ ఆర్ ది ఓన్లీ టూ ఆప్షన్స్ విచ్ ఐ హ్యాడ్ వెన్ ఐ వాస్ అట్ యువర్ లెవల్ బిగినింగ్ లెవలలీ టీకే బట్ ఐ చూస్ ది సెకండ్ వన్ బికాస్ నం యాకేంద్ర ఆతి కోచింగ్ కొడకే తగళకే బట్ ఐ వుడ్ సే యు యువర్ ఘటింగ్ ది ఆపార్చునిటీ టు అటెండ్ క్లాసస్ టు గెయిన్ నాలెడ్జ్ ఫ్రమ్ సో మెనీ సీనియర్ ప్రొఫెసర్స్ ఆర్ సీనియర్ ఫ్యాకల్టీ సో ఐ వాస్ ఇన్ మోర్ డిస్అడ్వా డిస్అడ్వాంటేజ్ పొజిషన్ దెన్ యూ ಟು ವಿತ್ ಸೊ ಇಫ್ ನೀವೆಲ್ಲ ಇಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀರಂದ್ರೆ ಐ ಸ್ಟಾರ್ಟೆಡ್ ಹಿಯರ್ ಇಫ್ ಐ ಕುಡ್ ರೀಚ್ ಮೈ ಗೋಲ್ ಸೊ ಯು ಆರ್ ಆಲ್ರೆಡಿ ಯು ಹ್ಯಾವ್ ಹೆಡ್ ಸ್ಟಾರ್ಟ್ ಇದೆ ನಿಮ್ಗಾಗಲೇ ಸೊ ನೀವಾಗಲೇ ಅಲ್ಲಿ ನನಗಿಂತ ಮುಂದೆ ಇದ್ದೀರಾ ಸ್ಟಾರ್ಟ್ ಮಾಡೋಕ್ಕೆ ಸೊ ಯು ಶುಡ್ ಬಿ ರೀಚಿಂಗ್ ದಿ ಗೋಲ್ ಈವನ್ ಮೋರ್ ಅರ್ಲಿಯರ್ ಸೊ ಇದು ನೆಕ್ಸ್ಟ್ ಇಯರ್ ಸಿ ಎಸ್ ಸಿಗೆ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಜೂನ್ ಟ್ವೆಂಟಿ ಸೆವೆಂತ್ ಪ್ರಿಲಿಮ್ಸ್ ಇಫ್ ಐ ಆಮ್ ನಾಟ್ ರಾಂಗ್ ಟ್ವೆಂಟಿ ಸೆವೆಂತ್ ಅಂಡ್ ಸಿ ಇಸ್ ಇನ್ ಅಕ್ಟೋಬರ್ ಟ್ವೆಲ್ತ್ इफ ई एम नाट रा सो स्टिल यू है सवन एट मंथ नईन मंथी एट नईन मंथ एंटो तिंग निम्बे कॉचिंगू सू सके सो ई वि टाक अबउट युवर प्रिप्रेशन हू यू शुड मेनेज एर आता सो ओके हव टेकअन सेशन इफ्व हिियर फॉर लांग टाइम ಬಟ್ ನಾನು ಜಾಸ್ತಿ ದಿನ ಇರೋ ಇರ ಮತ್ತೆ ನಾನು ಐ ವಿಲ್ ಹಾವ್ ಟು ಗೋ ಬ್ಯಾಕ್ ಟು ವರ್ಕ್ ಸೊ ಐ ಡೋಂಟ್ ಗೆಟ್ ಟು ಲಾಸ್ಟ್ ಇಯರ್ ನಾನು ಒಂದು ಸೆಷನ್ನೇ ತೊಗೊಂಡಿದ್ದೆ ಐ ಟುಕ್ ಟು ತ್ರೀ ಹಾರ್ಸ್ ಐ ಸ್ಪೋಕ್ ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು ಅಂತ ಈ ಸತಿ ನನಗೆ ಅಷ್ಟು ಟೈಮ್ ಸಿಗ್ದಲ್ಲ ಅಂದರೆ ನಾನು ಅಲ್ಲಿ ನನ್ನ ಬ ಮಾತನ್ನು ಅದಕ್ಕೆ ಸೀಮಿತ ಆಗಿರ್ತೀನಿ ಸೊ ಹೌ ಯು ಶುಡ್ ಪ್ಲ್ಯಾನ್ ನೈನ್ ಮಂತ್ಸ್ ಇದೆ ಸೊ ಯುರ್ ಅಟೆಂಡಿಂಗ್ ಕೋಚಿಂಗ್ ಮೇ ಬಿ ಮಾರ್ನಿಂಗ್ ನೈನ್ ಟು ಟು ಇಸ್ ದಿ ಟೈಮ್ ಮ್ಯಾಮ್ ಯಾ ನೈನ್ ಟು ಟು ಇಸ್ ದಿ ಟೈಮ್ ಸೊ ವಾಟ್ ಯು ಶುಡ್ ಪ್ಲ್ಯಾನ್ ಇಸ್ ಟ್ರೈ ಟು ಅಪ್ ಅರ್ಲಿ ವೇಕಪ್ ಅರ್ಲಿ ಮೇ ಬಿ ಆರು ಆರೂವರೆಗೆ ಸೊ ಟ್ರೈ ಟು ವೇಕಪ್ ವೆರಿ ಅರ್ಲಿ ಸೊ ಬೆಳಗ್ಗೆ ಬರ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನ್ಯೂಸ್ ಪೇಪರ್ ಓದಿ ಹಾಂ ದಿ ಹಿಂದೂ ದಿ ಬೆಸ್ಟ್ ಆಯಿತಾ ಇಂಗ್ಲೀಷ್ ನ್ಯೂಸ್ ಪೇಪರೇ ಓದಿ ಇಂಗ್ಲೀಷ್ ಮತ್ತು ಕನ್ನಡ ಮಿಕ್ಸ್ ಮಾಡೋದು ಬೇಕಾಗಲ್ಲ ಓಕೆ ಕನ್ನಡ ನ್ಯೂಸ್ ಪೇಪರ್ ಇಂಟರ್ವ್ಯೂ ಟೈಮಲ್ಲಿ ಓದಬೇಕಾಗುತ್ತೆ ಟು ನೋ ಎಬೌಟ್ ಇಲ್ಲಿ ಏನೇನೋ ಆಗ್ತಾ ಇದೆ ಅಂತ ಇಂಗ್ಲೀಷ್ ಕನ್ನಡ ಎರಡು ಓದೋದು ಬೇಡ ಇಂಗ್ಲೀಷ್ ಇಫ್ ಯು ಆರ್ ರೈಟಿಂಗ್ ಇನ್ ಕನ್ನಡ ಕನ್ನಡ ಆಪ್ಷನಲ್ ದೆನ್ ಯು ಶುಡ್ ರೀಡ್ ದಟ್ ಈಸ್ ಡಿಫ್ರೆಂಟ್ ಐ ಎಮ್ ಟಾಕಿಂಗ್ ಅಬೌಟ್ ಜನರಲ್ ಸೊ ಆಯ್ತಾ ಬೆಳಗ್ಗೆ ಎದ್ದು ನ್ಯೂಸ್ ಪೇಪರ್ ಓದಿ ದೆನ್ ಯು ಕಮ್ ಟು ಕೋಚಿಂಗ್ ಕೋಚಿಂಗ್ ಕ್ಲಾಸಲ್ಲಿ ಈಗ ನೀವೇನು ಮಾಡ್ತಾರೆ ಅದನ್ನು ನೋಟ್ಸ್ ಮಾಡ್ಕೊಳ್ಳಿ ಪ್ರಾಪರಾಗಿ ನೋಟ್ಸ್ ಮಾಡ್ಕೊಳ್ಳಿ ನೋಟ್ಸ್ ಮಾಡಿಕೊಂಡು ಗೋ ಬ್ಯಾಕ್ ಟೇಕ್ ಲೈಕ್ ಊಟ ಮಾಡಿ ಟೇಕ್ ಸಮ್ ರೆಸ್ಟ್ ದೆನ್ ಅಗೇನ್ ಈವ್ನಿಂಗ್ ಬೈ ಫೋರ್ ಫೋರ್ ತರ್ಟಿ ಶುಡ್ ಸ್ಟಾರ್ಟ್ ಫೋರ್ ತರ್ಟಿ ಟು ನೈಟ್ ಲೆವೆನ್ ಎಷ್ಟು ಅವರ್ಸ್ ಸಿಕ್ತು ಫೈವ್ ಫೈವ್ ಸಿಕ್ಸ್ ಸಿಕ್ಸ್ ಅವರ್ಸ್ ಅರ್ಧ ಗಂಟೆ ಊಟಕ್ಕೆ ಅಂತ ತೆಗೆಟ್ರಿ ಸೊ ವಿಲ್ ಗೆಟ್ ಸಿಕ್ಸ್ ಅವರ್ಸ್ ಇನ್ ದಿ ಈವ್ನಿಂಗ್ ಟೂ ಅವರ್ಸ್ ಇನ್ ದಿ ಮಾರ್ನಿಂಗ್ ಪ್ಲಸ್ ಫೋರ್ ಅವರ್ಸ್ ಇನ್ ಕೋಚಿಂಗ್ ಕ್ಲಾಸ್ ದಿಸ್ ಶುಡ್ ಬಿರ್ ಸ್ಕೆಡ್ಯೂಲ್ ಥ್ರೂಟ್ ದಿ ವೀಕ್ ನೋ ಮ್ಯಾಟರ್ ವಾಟ್ ಸೊ ಆನ್ಲಿ ಟೇಕ್ಸ್ ಟು ಕ್ಲಿಯರ್ ದಿಸ್ ಎಕ್ಸಾಮ್ ಈ ಎಕ್ಸಾಮ್ ಪಾಸ್ ಮಾಡೋಕೆ ಏನು ತುಂಬ ಇಂಪಾರ್ಟೆಂಟ್ ಅಂದರೆ ಯುವರ್ ಡೆಡಿಕೇಶನ್ ಸೊ ನಾವಿಲ್ಲಿರೋರೆಲ್ಲ ವಿ ಆರ್ ನಾಟ್ ದಿ ಮೋಸ್ಟ್ ಬ್ರಿಲಿಯಂಟ್ ಅಲ್ಲ ಇದನ್ನೆಲ್ಲರೂ ಹೋಗ್ತಾರೆ ಸೊ ದೋಸ್ ಆರ್ ಸಿಟಿಂಗ್ ವಿ ಆರ್ ನಾಟ್ ದಿ ಮೋಸ್ಟ್ ಬ್ರಿಲಿಯಂಟ್ ಅಮಂಗ್ ಆಲ್ ದೋಸ್ ಹೂ ರೋಟ್ ದಿ ಎಕ್ಸಾಮ್ ಯಾರು ಬರೆದ್ರು ಎಕ್ಸಾಮಲ್ಲಿ ನಾವು ನಾವೇದು ಎಲ್ಲರಿಗಿಂತ ಬುದ್ಧಿವಂತೂ ಅಲ್ಲ ಇದೆಲ್ಲಾರಿಗೂ ನಮ್ಗೆ ಅರ್ಥ ಆಗಿರುತ್ತೆ ಬಟ್ ವಿ ಆರ್ ದಿವನ್ ಹೂ ಆರ್ ಮೋಸ್ಟ್ ಡೆಡಿಕೇಟೆಡ್ సో ఇట్ ఆల్ ఇట్ టేక్స్ ఇస్ డెడికేషన్ యు గెట్ ఎయిట్ హర్వర్స్ టైమ్ ప్లస్ ఫోర్ అవర్స్ ఆఫ్ కోచింగ్ సో ట్వెల్వ్ హర్స్ ఆఫ్ ఇంటెన్స్ స్టడి ఫార్ నెక్స్ట్ నైన్ మంత్స్ సో దేర్ శుడ్ నాట్ బి ఎనింగ్ ఎనీ అదర్ డిస్ట్రాక్షన్ ఎలా డిస్ట్రాక్షన్ సైడ్ గిడు మొబైల్ ఈస్ ది మేజర్ డిస్ట్రాక్షన్ యూస్ ఓన్లీ లైక్ మేబి యూ కెన్ టేక్ ట్యాబ్ గిప్ తగ్గ వేర్ యు డోంట్ ఇన్స్టాల్ యోర్ వాట్సప్ ఇన్ ఇన్స్టాగ్రమ్ ఫేస్బుక్ ఇదూస్ెస్ ఐమ్ టెలింగ్ యూ ఇవ్వ సో అదన్న డిస్ట్రాక్షన్స్ ఎలా సైడ్ గిట్టు సో యూ శుడ్ గివ్ ಟ್ವೆಲ್ ಅವರ್ಸ್ ಅಡೇ ಫಾರ್ ನೆಕ್ಸ್ಟ್ ನೈನ್ ಮಂತ್ಸ್ ಹೌ ಯು ಶುಡ್ ಪ್ಲ್ಯಾನ್ ನೆಕ್ಸ್ಟ್ ನಾಲ್ಕುವರಿಯಿಂದ ನೀವೇನು ಸ್ಟಾರ್ಟ್ ಮಾಡ್ತೀರಾ ಅವತ್ತು ಕೋಚಿಂಗ್ ಏನು ಮಾಡಿದ್ರು ಅದನ್ನು ಮಲ್ಗಕ್ಕಿಂತ ಮುಂಚೆ ಓದಿ ಅದಕ್ಕಿಂತ ಮುಂಚೆ ಸೊ ಇದರ್ ಇಫ್ ಯು ಹ್ಯಾವ್ ಆಲ್ರೆಡಿ ಫಿನಿಶ್ಡ್ ವಾಟ್ ಹ್ಯಾಸ್ ಬಿನ್ ಟಾಟ್ ಆಲ್ರೆಡಿ ಲಾಸ್ಟ್ ವೀಕ್ ನಿಮಗೆ ಪೊಲಿಟಿ ಪಾಠ ಮಾಡಿದ್ರು ಅಂದರೆ ಈ ವಾರ ನೀವಾಗಲೇ ಪೊಲಿಟಿ ಮುಗಿಸಿದ್ದೀರಾ ಅಂದರೆ ಸೊ ಸ್ಟಾರ್ಟ್ ವಿತ್ ಸಮಥಿಂಗ್ ನ್ಯೂ ಡೋಂಟ್ ವೆಯ್ಟ್ ಫಾರ್ ಕ್ಲಾಸಸ್ ಆಯಿತಾ ಸೊ ನೀವು ಕ್ಲಾಸ್ ಬರೋಕಿಂತ ಮುಂಚೆ ನೀವು ಪ್ರಿಪೇರ್ ಆಗಿ ಬಂದು ಕೂತಿದ್ರೆ ನಿಮ್ಗೆ ಅರ್ಥ ಆಗೋದು ಇನ್ನೂ ಜಾಸ್ತಿ ಸೊ ದಟ್ ಈಸ್ ವಾಟ್ ಐ ಹ್ಯಾವ್ ಲರ್ಂಟ್ ನಾನು ಎಮ್ ಬಿ ಬಿ ಎಸ್ ಮುಂಚೆ ಆ ಥರ ಮಾಡ್ತಿದ್ದೆ ಆಸ್ ಇಲ್ಲಿ ನಾನು ಕೋಚಿಂಗ್ ಇರೋದ್ರಿಂದ ಸೊ ದಟ್ಸ್ ವಾಟ್ ಐ ವುಡ್ ಸೇ ಇವತ್ತು ನಿಮ್ಗೆ ಹಿಸ್ಟ್ರಿ ಏನ್ಷಿಯಂಟ್ ಹಿಸ್ಟ್ರಿಯನ್ನು ಮಾಡ್ತಾ ಇದ್ದಾರೆ ಏನ್ಷಿಯಂಟ್ ಹಿಸ್ಟ್ರಿ ಪಾಠ ನಡೀತಾ ಇದೆ ಸೊ ಇದನ್ನು ನೀವು ಲಾಸ್ಟ್ ವೀಕೇ ಓದಿದರೆ ನೀವು ಇಲ್ಲಿ ಬಂದು ಕೂತಾಗ ಇನ್ನೂ ಕ್ಲೀನಾಗಿ ಅರ್ಥ ಆಗುತ್ತೆ ನೀವು ಇನ್ನೊಂದು ಸತಿ ಓದಿದ್ರೆ ಮುಗ್ದೇ ಹೋಯ್ತು ಯು ವಿಲ್ ರಿಮೆಂಬರ್ ಇಟ್ ಫಾರ್ ಎಟರ್ನಿಟಿ ಸೊ ದಿಸ್ ಈಸ್ ಅವ್ ಯು ಸ್ಟಡಿ ಬಿಫೋರ್ ಯು ಕಮ್ ಇಯರ್ ಈ ವಾರ್ಷ ಈ ವಾರ ಐ ಥಿಂಕ್ ಟೈಮ್ ಟೇಬಲ್ ವಿಲ್ ಬಿ ಗನ್ ಅರ್ಲಿಯರ್ ನಮ್ಮ ಸೊ ನೆಕ್ಸ್ಟ್ ವೀಕ್ ಏನು ಕ್ಲಾಸ ಇರುತ್ತೆ ಅಂತ ಮುಂಚೆನೇ ಕೊಡ್ತಾರೆ ಸೊ ಆ ನೆಕ್ಸ್ಟ್ ವೀಕ್ ಕ್ಲಾಸ್ ಏನಿರುತ್ತೆ ಅದನ್ನು ಹಿಂದಿನ ವಾರನೇ ಓದಿರಬೇಕು ಹೇಳ್ತಿದ್ದೀನಿ ಆ ಟೈಮ್ ಫ್ರೇಮ್ ಫ್ರಮ್ ಫೋರ್ ತರ್ಟಿ ಟು ಈವ್ನಿಂಗ್ ನೈಟ್ ನೈನ್ ನೈನ್ ತರ್ಟಿ ಬಿಫೋರ್ ಯು ಹ್ಯಾವ್ ಡಿನ್ನರ್ ಯು ರೀಡ್ ಜನ್ರಲ್ ಸ್ಟಡೀಸ್ ಆಯಿತಾ ಜನ್ರಲ್ ಸ್ಟಡೀಸ್ ಆದಮೇಲೆ ನೈನ್ ಟೆನ್ ಆದಮೇಲೆ ಯು ವಿಲ್ ರಿವೈಸ್ ವಾಟ್ ಎವರ್ ಹ್ಯಾಸ್ ಬಿನ್ ಟಾಟ್ ಆನ್ ದಟ್ ಡೇ ಅವತ್ತೇನು ಪಾಠ ನಡೀತು ಕೋಚಿಂಗಲ್ಲಿ ಅದನ್ನು ರಿವೈಸ್ ಮಾಡಬೇಕು ಓಕೆ ಇದನ್ನು ವಾರಕ್ಕೆ ಐದು ದಿನ ಮಾಡಿ ಇನ್ ಟೂ ಡೇಸ್ ಇಡಿ ಯು ಆರ್ ಪ್ಲಾನಿಂಗ್ ಅಬೌಟ್ ನೈನ್ ಮಂತ್ಸ್ ಇಫ್ ಯು ಹ್ಯಾಡ್ ಟ್ವೆಲ್ ತರ್ಟೀನ್ ಮಂತ್ಸ್ ದಿ ಸ್ಟ್ರಾಟಜಿ ವುಡ್ ಬಿ ಡಿಫ್ರೆಂಟ್ ಆಯ್ತಾ ಟೂ ಡೇಸ್ ಐದು ವಾರಕ್ಕೆ ಐದು ದಿನ ಇದು ಮಾಡಿ ಎರಡು ದಿನ ಆಪ್ಷನಲ್ ಕಂಪ್ಲೀಟ್ ಆಪ್ಷನಲ್ ನ್ಯೂಸ್ ಪೇಪರ್ ಆ್ಯಂಡ್ ಆಪ್ಷನಲ್ ಇದು ನಿಮ್ಮ ಲೈಕ್ ಸ್ಕೆಡ್ಯೂಲ್ ಆಗಿರಬೇಕು ಆ್ಯಂಡ್ ಮಿನಿಮಮ್ ಮಿನಿಮಮ್ ತ್ರೀ ಟೈಮ್ಸ್ ಯು ಶುಡ್ ರೀಡ್ ದಿ ಹೋಲ್ ಜನರಲ್ ಸ್ಟಡೀಸ್ ಇಫ್ ಯು ಆರ್ ರೀಡ್ ಇಫ್ ನಾಟ್ ಇಫ್ ಯು ರೀಡಿಂಗ್ ಲೆಸ್ ದೆನ್ ತ್ರೀ ಆರ್ ಟೂ ಟೈಮ್ಸ್ ಐ ಡೋಂಟ್ ಥಿಂಕ್ ಯು ವಿಲ್ ಕ್ವಾಲಿಫೈ ಪ್ರಿಲಿಮ್ಸ್ ಆಲ್ಸೋ ದಟ್ ಈಸ್ ದಿ ಲೆವೆಲ್ ಆಫ್ ಕಾಂಪಿಟೇಷನ್ ದಟ್ ಈಸ್ ದಿ ಲೆವೆಲ್ ಆಫ್ ಕಾಂಪಿಟೆನ್ಸಿ ವಿಚ್ ಯು ರಿಕ್ವೈರ್ ಟು ಕ್ರಿಯರ್ ಈವನ್ ಕ್ಲಿಯರ್ ಪ್ರಿಲಿಮ್ಸ್ ನಾನು ಹೇಳ್ತಾ ಇರೋದು ಪ್ರಿಲಿಮ್ಸ್ ನನಗೆ ನನಗೆ ಪ್ರಿಲಿಮ್ಸ್ ಕಷ್ಟವಾದ ಸ್ಟೇಜು ಇಟ್ ಡಿಪೆಂಡ್ಸ್ ಫಾರ್ ವೆರಿ ಎವ್ರಿ ಇಂಡಿವಿಜುವಲ್ ಸೊ ಬಟ್ ಪ್ರಿಲಿಮ್ಸ್ ಪಾಸ್ ಮಾಡಬೇಕು ಅಂದ್ರೆ ಮಿನಿಮಮ್ ಮೂರು ಸತಿ ನೀವು ಎಲ್ಲಾದನ್ನೂ ಓದಿರಬೇಕು ಸೊ ಬುಕ್ಸ್ ಎಲ್ಲ ಬುಕ್ ಲಿಸ್ಟ್ ಎಲ್ಲ ಕೊಡ್ತಾರೆ ನನ್ನ ಬುಕ್ ಲಿಸ್ಟು ಐ ವಿಲ್ ಶೇರ್ ನಾನು ಮೇಡಮ್ ಜೊತೆನೂ ಇಲ್ಲ ಶೇರ್ ಮಾಡ್ತೀನಿ ನನ್ನ ಬುಕ್ ಲಿಸ್ಟ್ ಸೊ ನಾನೇನು ಓದಿದೆ ಅಂತ ಸೊ ಅಗೇನ್ ದಟ್ ಬುಕ್ ಲಿಸ್ಟ್ ಹೋಲ್ ದಿ ಎವ್ರಿಥಿಂಗ್ ಯು ಶುಡ್ ರೀಡ್ ಅಟ್ ಲೀಸ್ಟ್ ತ್ರೀ ಟೈಮ್ಸ್ ಟು ಕ್ವಾಲಿಫೈ ಪ್ರಿಲಿಮ್ಸ್ ಮೇನ್ಸ್ ಪ್ರಿಪ್ರೇಷನ್ ಇಸ್ ಡಿಫ್ರೆಂಟ್ ದಟ್ ವಿಲ್ ಕಮ್ ಬ್ಯಾಕ್ ನೆಕ್ಸ್ಟ್ ಎಗೈನ್ ಲೆಟರ್ ಸೊ ಪ್ರೀಲಿಮ್ಸ್ ಮೇನ್ಸು ಇಟ್ ಗೋಸ್ ಟುಗೆದರ್ ఎక్సెప్ట్ ఫార్ స్వల్ప టాపిక్స్ బిట్టు ఇలా ఫిలిమ్స్ మీన్స్ ప్రిప్రేషన్ ఒట్టి బట్ ది వే యు ప్రిపేర్ ఫార్ మైన్స్ ఇస్ డిఫరెంట్ ఫ్రమ్ వే యూ ప్రిపేర్ ఫార్ ఫిలిమ్స్ ఇట్స్ నాట్ అబౌట్ బుక్స్ ఇట్స్ అబౌట్ ది వే ఇట్స్ అబౌట్ ది వే యు రీడ్ ది వే యు అప్రోచ్ బికాస్ మెయిన్స్ అిలిమ్స్ అూ హవ్ ఆప్షన్స్ నాలుగు ఆప్షన్ ఇది యుల్ హూస్ వన్ మెయిన్స్ అూ డోంట్ హ్ ఆప్షన్స్ యు విల్ హ్యావ్ అ క్వశ్చన్ యుట్ీ టు రైట్ యుట్ టు రికలేక్ట్ అన్ యూనిట్ టు రెప్రసెంట్ ఇట్ ఆన్ ది పేపర్ సో అదన లైక్ దెన్ యు నీట్ టు రిమంబర్ మోర్ సో అది అప్రోచ్ డిఫరెంట్ ఇక సో ద్యాట్ ఈస్ డిఫరెంట్ నీ ఫిల్మ్స్ క్వాలిఫై ఆమె డెఫినెట్లీఫ్ ఐ గట్ అపార్చునిటీ నేను బుద్ధి మెయిన్స్ యాత ఓకే యావతార సో దట్ ఐ విల్ డూ ఫార్ మెయిన్స్కి సపరేట్గా బట్ నౌ విల్ కాన్సన్ట్రేట్ ఆన్ ఫిలిమ్స్ నెక్స్ట్ నైన్ మంత్స్ దిస్ షుడ్ బి అవర్ షెడ్యూల్ వీక్లీ ఫైవ్ డేస్ జనరల్ స్టడీస్ విచ్ హెస్ బిన్ టాట్ ఇన్ క్లాస్ అండ్ విచ్ విల్ బి ట్ాట్ ఇన్ నెక్స్ట్ వీక్ నెక్స్ట్ వీక్ ఏం పాఠాం పట్ారు ఈ వీక్ ఏం పాఠాధి ఆవత్ ేన్ పాఠాధిర అదొన్ ముగ్స్కు విత్ న్యూస్ పేపర్ ఎరడు దిన ఆప్నల్ సో ఇష్టూ ఇవు యు కెన్ క్వాలిఫై ఆప్షనల్ జనవరి మేలు ఆప్షనల్ ఓదేడి ಎಷ್ಟಾಗಿದೆ ಅಷ್ಟು ಜನ್ವರಿ ಓಕೆ ಜನ್ವರಿ ಮೇಲೆ ಪೂರ್ತಿ ಪ್ರಿಲಿಮ್ಸು ಜನರಲ್ ಸ್ಟಡೀಸ್ ಕಾನ್ಸಂಟ್ರೇಟ್ ಮಾಡಿ ನೆಕ್ಸ್ಟ್ ಫೋರ್ ಮಂತ್ಸ್ ಜನ್ವರಿ ಆರ್ ಫೆಬ್ರವರಿ ಮೇ ಬಿ ಆರ್ ಕಂಫರ್ಟ್ ಆ್ಯಂಡ್ ಎವ್ರಿ ಸಂಡೇ ಐ ಥಿಂಕ್ ಟೆಸ್ಟ್ ಸೀರೀಸ್ ಇರುತ್ತೆ ಅನ್ಕೋತೀನಿ ಸೊ ಟೆಸ್ಟ್ ಸೀರೀಸ್ನ ಅಟೆಂಡ್ ವೆರಿ ಡೆಲಿಜೆಂಟ್ಲಿ ಫುಲ್ ಶ್ರದ್ಧೆಯಿಂದ ಟೆಸ್ಟ್ ಸೀರೀಸ್ ತೊಗೊಳ್ಳಿ ತುಂಬ ಇಂಪಾರ್ಟೆಂಟ್ ಟೆಸ್ಟ್ ಸೀರೀಸು ಟು ಅಸೆಸ್ ಯುವರ್ ಸೆಲ್ಫ್ ನೀವೀಗ ಏನು ನಾನು ಓದ್ತಾ ಇದ್ದೀನಿ ಅಂತ ನಿಮ್ಮ ನಾನು ಕರೆಕ್ಟಾಗಿ ಓದ್ತಾ ಇದ್ದೀನಿ ಅಂತ ಹೆಂಗೆ ಗೊತ್ತಾಗೋದು ಅಂದರೆ ಥ್ರೂ ಟೆಸ್ಟ್ ಸೀರೀಸ್ ಓನ್ಲಿ ನೀವು ಟೆಸ್ಟ್ ಕೊಡ್ತಾ ಇದ್ದೀರಾ ಟೆಸ್ಟಲ್ಲಿ ಲೈಕ್ ನಾವು ಇವಾಗ ನಿಮಗೆ ಝೀರೋ ಬಂತ ಪರವಾಗಿಲ್ಲ ಫಸ್ಟ್ ಟೆಸ್ಟಲ್ಲಿ ಝೀರೋ ಬಂದರು ಮೈನಸ್ ಬಂದ್ರೂ ಇಟ್ಸ್ ಫೈನ್ ಬಟ್ ಇಟ್ಸ್ ಆಲ್ ಅಬೌಟ್ ಇಂಪ್ರೂವ್ಮೆಂಟ್ ನೀವು ಇವತ್ತು ಝೀರೋ ಇರೋ ನಾಳೆ ಟೆನ್ ಆಗಬೇಕು ಟೆನ್ ಇರೋ ಟ್ವೆಂಟಿ ಆಗಬೇಕು ಟ್ವೆಂಟಿ ಇರೋ ಒನ್ ಟ್ವೆಂಟಿ ಸೊ ಅಲ್ಲಿವರೆಗೂ ರೀಚ್ ಆಗೋ ತನಕ ಟೆಸ್ಟ್ ಸೀರೀಸಲ್ಲಿ ಯು ಓನ್ಲಿ ಕಾನ್ಸಂಟ್ರೇಟ್ ಈ ವಾರದಿಂದ ನೆಕ್ಸ್ಟ್ ವಾರ ಐ ಆಮ್ ಐ ಇಂಪ್ರೂವಿಂಗ್ ಅಷ್ಟೇ ಇಂಪ್ರೂವ್ಮೆಂಟ್ ಇಸ್ ದಿ ಓನ್ಲಿ ರಿಕ್ವೈರ್ಮೆಂಟ್ ನಾಟ್ ಯುವರ್ ಮಾರ್ಕ್ಸ್ ಬಟ್ ಯು ಶುಡ್ ರೀಚ್ ದಟ್ ಫಿಲಿಮ್ಸ್ ಕಟ್ ಆಫ್ ಆಫ್ ಒನ್ ಟೆನ್ ಒನ್ ಟ್ವೆಂಟಿ ವಿಚ್ ಇಸ್ ಕಾಲ್ಡ್ ಸೇಫ್ ಬೈ ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ಅಷ್ಟೊಳಗೆ ನೀವು ಅಲ್ಲಿ ರೀಚ್ ಆಗಬೇಕು ದಟ್ ಈಸ್ ಯುವರ್ ಗೋಲ್ ವಿಟ್ ಟೆಸ್ಟ್ ಸೀಸ್ ಅಂಡ್ ಟು ಅಸೆಸ್ ಯುವರ್ ಸೆಲ್ಫ್ ನೀವು ಟೆಸ್ಟ್ ಸೀರೀಸ್ ಆದಮೇಲೆ ಇದು ಯುಲ್ ಸಾಲ್ವ್ ದಟ್ ಕ್ವಶನ್ಸ್ ಏನು ಟೆಸ್ಟ್ ಸೀಸಲ್ಲಿದೆ ಅದನ್ನು ಓದ್ತೀರಾ ಸಾಲ್ವ್ ಮಾಡ್ ಮಾಡ್ತೀರಾ ಎಲ್ಲೆಲ್ಲಿ ತಪ್ಪಾಗಿದೆ ನೀವು ಓದಿರೋದೇ ತಪ್ಪಾಗಿದೆಯಾ ಅದು ಯಾಕೆ ತಪ್ಪಾಯಿತು ಅದನ್ನು ನೀವು ಅಸೆಸ್ ಮಾಡಿದ್ರೆ ನೀವೇ ಮನ್ಸಲ್ಲಿ ಅಸೆಸ್ ಮಾಡಬೇಕು ಈಗ ನಾನು ಯಾವುದೋ ಒಂದು ಕ್ವಶನ್ ತಪ್ಪು ಮಾಡಿದ್ದೀನಿ ಇದು ನನಗೆ ಗೊತ್ತಿತ್ತು ಬಟ್ ನಾನು ತಪ್ಪು ಮಾಡಿದ್ದೀನಿ ಕನ್ಫ್ಯೂಸ್ ಆಗೇನೋ ಏನೋ ತಪ್ಪು ಮಾಡಿದ್ದೀನಿ ಅದನ್ನು ಓದು ಯಾಕೆ ತಪ್ಪು ಮಾಡಿದೆ ನನ್ಗೆ ಮ ನನಗೆ ಆ ಥರ ಈಗ ಎ ಚೂಸ್ ಮಾಡೋದ್ರ ಬದಲು ಬಿ ಯಾಕೆ ಚೂಸ್ ಮಾಡಿದೆ ಆ ಥರ ಥಾಟ್ಸ್ ಆ್ಯಕ್ ಬಂತು ಅಂತ ಒಂದು ಸ್ವಲ್ಪ ಯು ಜಸ್ಟ್ ಥಿಂಕ್ ಯು ವಿಲ್ ಗೆಟ್ ಟು ನೋ ನೀವು ಯಾಕೆ ಅದನ್ನು ಚೂಸ್ ಮಾಡಿದ್ರಿ ಅಂತ ದೆನ್ ಯು ವೆನ್ ಆರ್ ರೀಡಿಂಗ್ ನೆಕ್ಸ್ಟ್ ಟೈಮ್ ಯುವರ್ ಮೈಂಡ್ ವಿಲ್ ಆಟೋಮೆಟಿಕಲಿ ಬಟ್ ಅದನ್ನು ಕರೆಕ್ಟ್ ಮಾಡಿಕೊಳ್ಳುತ್ತೆ ಸೊ ಯು ವಿಲ್ ರೀಡ್ ರೀಡ್ ಇಟ್ ಪ್ರಾಪರ್ಲಿ ದಟ್ ಈಸ್ ಹೌ ಯುವರ್ ಮೈಂಡ್ ವರ್ಕ್ಸ್ ಸೊ ನಿಮ್ಮ ನೀವು ಇಫ್ ಯು ಅಸೆಸ್ ಯುವರ್ ಸೆಲ್ಫ್ ಇಫ್ ಯು ಅಸೆಸ್ ನೀವು ಎಲ್ಲಿ ತಪ್ಪಾಗ್ತಿದೆ ಅಂತ ನೀವೇ ಅಸೆಸ್ ಮಾಡಿದ್ರೆ ನಿಮ್ಮ ಮೈಂಡೇ ಆಟೋಮೆಟಿಕಲಿ ಇಟ್ ವಿಲ್ ಕರೆಕ್ಟ್ ವೆನ್ ಆರ್ ರೀಡಿಂಗ್ ನೆಕ್ಸ್ಟ್ ಟೈಮ್ ಅದೇ ಕ್ವಶನ್ನ ಇಲ್ಲ ಅದೇ ಥರದ ಕ್ವಶನ ಓಕೆ ದಟ್ ಈಸ್ ಹೌ ಯು ಶುಡ್ ಬಿ ಅಪ್ರೋಚಿಂಗ್ ಟೆಸ್ಟ್ ಸಿರೀಸ್ ಎವ್ರಿ ಟೆಸ್ಟ್ ಸೀರೀಸ್ ರೈಟ್ ಕಮ್ ಬ್ಯಾಕ್ ಅಸೆಸ್ ಯುವರ್ ಸೆಲ್ಫ್ ವೇರ್ ಯು ಆರ್ ಗೋಯಿಂಗ್ ರಾಂಗ್ ವೈ ಆರ್ ಯು ಕ್ಯಾನ್ ಕರೆಕ್ಟ್ ಸೊ ಇಫ್ ಯು ಯಾವ್ ನೀವು ಓದಿಲ್ದಿದ್ದು ಬಂತು ಅದನ್ನ ನೀವು ತಪ್ಪು ಮಾಡಿದ್ರೆ ಫೈನ್ ದಟ್ ಯು ಕ್ಯಾನ್ ಇನ್ ಡಿ ರೀಡ್ ಓದಿರೋದು ತಪ್ಪ ಮಾಡಿದ್ರೆ ಯಾಕೆ ತಪ್ ಮಾಡಿದ್ರೆ ಸೊ ನೆಕ್ಸ್ಟ್ ಟೈಮ್ ವೆನ್ ಯು ಆರ್ ರೀಡಿಂಗ್ ವೆನ್ ಯು ಆರ್ ಡಿಸ್ ಯು ವಿಲ್ ಕರೆಕ್ಟ್ ಯುವರ್ ಸೆಲ್ಫ್ ಸೊ ದಟ್ ಈಸ್ ಲೈಕ್ ಟೆಸ್ಟ್ ಸೀರೀಸ್ನು ಮಾಡ್ತಾ ಹೋಗಿ ಸೊ ಯು ಟ್ರೈ ಟು ಇಂಪ್ರೂವ್ ಎವ್ರಿ ಟೈಮ್ ಬಟ್ ಮಾರ್ಚ್ ಏಪ್ರಿಲ್ ಒಳಗೆ ಯು ಶುಡ್ ಬಿ ರೀಚಿಂಗ್ ದಟ್ ಒನ್ ಟ್ವೆಂಟಿ ಮಾರ್ಕ್ ದಟ್ ಶುಡ್ ಬಿ ಯುವರ್ ಗೋಲ್ ಆ್ಯಂಡ್ ಇಲ್ಲಿ ಐ ಥಿಂಕ್ ದೇ ವಿಲ್ ಡಿಸ್ಪ್ಲೇ ದಿ ರ್ಯಾಂಕ್ಸ್ ಅಲ್ಲ ಮ್ಯಾಮ್ ಐ ಥಿಂಕ್ ದೇ ವಿಲ್ ಡಿಸ್ಪ್ಲೇ ರ್ಯಾಂಕ್ಸ್ ಸೊ ಐ ಈ ಬ್ಯಾಚ್ ಒಂದು ಒಂದು ಹಂಡ್ರೆಡ್ ಇದ್ದೀರಾ ಅಂತ ಅಂದ್ಕೊಳ್ಳಿ ಹಂಡ್ರೆಡ್ ಇಸ್ ದಿ ಸ್ಟ್ರೆಂತ್ ಯುವರ್ ಏಮ್ ಇಸ್ ಆಲ್ವೇಸ್ ಶುಡ್ ಯುವರ್ ಏಮ್ ಶುಡ್ ಬಿ ಟು ಬಿ ಇನ್ ಟಾಪ್ ಫೈವ್ ನಾನು ನಾನು ಬರಿತಿದ್ದಿದ್ದು ಪ್ರಿಲಿಮ್ಸ್ ಟೆಸ್ಟ್ ಸೀರೀಸ್ ಟು ಒಂದು ಸಿಕ್ಸ್ಟೀನಲ್ಲಿ ಇನ್ಸೈಟ್ಸ್ ಬರಿತಾ ಇದ್ದೆ ಆವಾಗ ಟು ಒಂದು ಸಿಕ್ಸ್ಟೀನಲ್ಲಿ ಅವರು ಪಿ ಡಿ ಎಫ್ ಬಿಡೋರು ಆಫ್ಟರ್ ಎವ್ರಿ ಟೆಸ್ಟ್ ಇದೇ ಥರ ರ್ಯಾಂಕ್ ಲಿಸ್ಟ್ ಪಿ ಡಿ ಎಫ್ ಬಿಡೋರು ಪಿ ಡಿ ಎಫಲ್ಲಿ ಮೈ ಗೋಲ್ ಯೂಸ್ ಟು ಬಿ ಆ ಪಿ ಡಿ ಎಫ್ ಒಂದು ಹತ್ತನ್ನೆರಡು ಪೇಜ್ ಇರೋದು ಫಸ್ಟ್ ಪೇಜಲ್ಲಿ ಇರಬೇಕು ಫಸ್ಟ್ ಪೇಜಲ್ಲಿ ಒಂದು ತರ್ಟಿ ಟಾಪ್ ತರ್ಟಿ ಇರ್ತಿದ್ರು ಸ್ಟಾರ್ಟಿಂಗಲ್ಲಿ ಐ ಶುಡ್ ಮೈ ಗೋಲ್ ಯೂಸ್ ಟು ಬಿ ಫಸ್ಟ್ ಪೇಜಲ್ಲಿ ನೇಮ್ ಇದ್ರೆ ಆಯಿತು ದೆನ್ ವೆನ್ ಇಟ್ ಕೇಮ್ ನಿಯರ್ ಪ್ರಿಲಿಮ್ಸ್ ಐ ವಸ್ ಲೈಕ್ ಟಾಪ್ ಟೆನ್ನಲ್ಲಿ ಇರಲೇಬೇಕು ಟಾಪ್ ಟೆನ್ನಲ್ಲಿ ಇದ್ದರೆ ಮಾತ್ರ ದೆನ್ ಓನ್ಲಿ ಐ ಶುಡ್ ಬಿ ಸ್ಯಾಟಿಸ್ಫೈಡ್ ಸೊ ಯು ಶುಡ್ ಆಲ್ಸೋ ಏಮ್ ಯು ಶುಡ್ ಹ್ಯಾವ್ ಅ ನೇಮ್ ಯು ಶುಡ್ ಹ್ಯಾವ್ ಅ ಗೋಲ್ ವೆನ್ ಯುರ್ ಡೂಯಿಂಗ್ ಸಮಥಿಂಗ್ ಸೊ ಅಲ್ಲಿ ರೀಚ್ ಆಗೋ ತನಕ ಐ ಶುಡ್ ನಾಟ್ ಬಿ ಸ್ಯಾಟಿಸ್ಫೈಡ್ ಕೈ ಶುಡ್ ವರ್ಕ್ ಫಾರ್ ಇಟ್ ಸೊ ದಿಸ್ ಇಸ್ ಲೈಕ್ ಇದು ಟೆಸ್ಟ್ ಸೀರೀಸ್ ಬಗ್ಗೆ ಈ ಥರ ಟೆಸ್ಟ್ ಸೀರೀಸ್ನ ಈ ಥರ ಅಪ್ರೋಚ್ ಮಾಡಿ ದೆನ್ ಕರೆಂಟ್ ಅಫೇರ್ಸ್ ಎಲ್ರಿಗೂ ಹುಳ ಬಿಟ್ಟಂಗೆ ಆಗಿರುತ್ತೆ ಕರೆಂಟ್ ಅಫೇರ್ಸ್ ಹೆಂಗೆ ಓದೋದು ಏನು ಅಂತ ಸೊ ದಿಸ್ ಇಸ್ ಮೋಸ್ಟ್ ಕಾಮನ್ ಕ್ವಶನ್ ವಿಚ್ ಐ ಗೆಟ್ ಫ್ರಮ್ ಆಲ್ ದಿ ಆಸ್ಪರೆಂಟ್ಸ್ ಕರೆಂಟ್ ಅಫೇರ್ಸ್ ಐ ಯುಸ್ ಟು ಫಾಲೋ ದಿಸ್ ಸ್ಟ್ರಾಟಜಿ ನಾನು ಹೇಳದ್ನಲ್ಲ ಮಾರ್ನಿಂಗ್ ಐ ಯ ಟು ರೀಡ್ ನ್ಯೂಸ್ ಪೇಪರ್ ಎದ್ದಿದ ತಕ್ಷಣ ಫಸ್ಟ್ ನ್ಯೂಸ್ ಪೇಪರ್ ನ್ಯೂಸ್ ಪೇಪರ್ ಟೂ ಅವರ್ಸ್ ಟೂ ಅಂಡ್ ಹಾಫ್ ಅವರ್ಸ್ ಒಳಗೆ ಓದಬೇಕು ಐ ಹ್ಯಾವ್ ಆಲ್ಸೋ ಮೇಡ್ ಅ ವಿಡಿಯೋ ಹೌ ಟು ರೀಡ್ ನ್ಯೂಸ್ ಪೇಪರ್ ಅಂತ ಐ ಥಿಂಕ್ ಎಸ್ ಯು ಎಸ್ ಯು ಎಸ್ ಯು ಪಿ ಎಸ್ಸಿಗೆ ಮಾಡಿದ್ದೀನಿ ಸೊ ಇಟ್ಸ್ ಆನ್ ಯೂಟ್ಯೂಬ್ ಸೊ ಯು ಕ್ಯಾನ್ ಸಿ ಇಟ್ ಹೌ ಟು ರೀಡ್ ಹಿಂದೂ ನ್ಯೂಸ್ ಪೇಪರ್ ಅಂತ ಸೊ ಯು ಗೋ ಥ್ರೂ ಇಟ್ ಅದ್ರಲ್ಲಿ ಸ್ವಲ್ಪ ಕನ್ನಡದಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸೊ ದಟ್ ಯು ವಿಲ್ ಗೆಟ್ ಮೋರ್ ಇಟ್ಸ್ ಆನ್ ಸೊ ಬೆಳಗ್ಗೆ ನ್ಯೂಸ್ ಪೇಪರ್ ಓದಬೇಕು ದೆನ್ ಬಿಫೋರ್ ಸ್ಲೀಪಿಂಗ್ ನೈಟ್ ಸೊ ನೀವು ಅವತ್ತು ರಿವೈಸ್ ಮಾಡ್ತೀರಲ್ಲ ಅದ್ರ ಮುಂಚೆ ಟೆ ಸ್ಪೆಂಡ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಟು ರಿವೈಸ್ ದಟ್ ಡೇಸ್ ಕರೆಂಟ್ ಅಫೇರ್ಸ್ ಸೊ ಸೊ ಮೆನಿ ಇನ್ಸ್ಟಿಟ್ಯೂಟ್ಸ್ ವಿಲ್ ಕಮ್ ಅಪ್ ವಿತ್ ಆನ್ಲೈನ್ ನೀವು ಸಾಯಂಕಾಲ ಬೈ ಫೈವ್ ಸಿಕ್ಸ್ ಓ ಕ್ಲಾಕ್ ಸೊ ಮೆನಿ ಇನ್ಸ್ಟಿಟ್ಯೂಟ್ಸ್ ಅವತ್ತಿನ ದಿನದ ಕರೆಂಟ್ ಅಫೇರ್ಸ್ನ ಸಮ್ಮರ್ ಮಾಡಿ ದೇ ವಿಲ್ ಲಿವ್ ಇಟ್ ಆನ್ಲೈನ್ ಫಾರ್ ಫ್ರೀ ಆಯಿತಾ ಸೊ ಡೌನ್ಲೋಡ್ ದಟ್ ಇಟ್ ವಿಲ್ ರನ್ ಫಾರ್ ಓನ್ಲಿ ಟೂ ಪೇಜಸ್ ಸೊ ಎರಡು ಪೇಜಸ್ ಸುಮ್ಮನೆ ಯು ರೀಡ್ ಇಟ್ ಸೊ ಬೆಳಗ್ಗೆ ಏನು ನ್ಯೂಸ್ ಪೇಪರ್ ಓದಿದ್ದೀರಾ ಈವ್ನಿಂಗ್ ಯು ಆರ್ ರಿವೈಸಿಂಗ್ ಇಟ್ ಆ್ಯಂಡ್ ಯು ವಿಲ್ ರಿವೈಸಿಂಗ್ ದಿ ಓನ್ಲಿ ಸಮ್ ಮೋಸ್ಟ್ ಲೈಕ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಯಿತಾ ಸೊ ಸಮ್ ಒನ್ಲಿ ಸಮ್ಮರಿ ಅದನ್ನು ರಿವೈಸ್ ಮಾಡಿ ದೆನ್ ಎಗೇನ್ ಮಂತ್ಲಿ ಕರೆಂಟ್ ಅಫೇರ್ಸ್ ಅವತ್ತು ಆ ತಿಂಗಳದು ಸೊ ಈ ಫಾರ್ ಎಕ್ಸಾಂಪಲ್ ದಿಸ್ ಇಸ್ ಅಕ್ಟೋಬರ್ సెప్టెంబర్దు బై సెప్టెంబర్ టెన్త్ అరౌండ్ యుల్ గెట్ అక్టోబర్ టెన్త్ అరౌండ్ సెప్టెంబర్ కరెంట్ అఫేర్స్ బె టేక్ ఇట్ అండ్ యువ రీడ్ ఇట్ కరంట్ అఫేర్స్ సో యుర్ రీడింగ్ ది సేమ్ న్యూస్ త్రీ టైమ్స్ దెన్ అగేన్ యుల్ రీడ్ పిటి త్రీ సిక్స్టీ ఫైవ్ బిఫోర్ ఫిలిమ్స్ వన్ సాట్ వైస్ సో యూర్ రీడింగ్ ది సేమ్ ఇంపార్టెంట్ న్యూస్ ఐదు సతి ఓద్ సో దర్ దెర్ విల్ బీ లైక్ నైంటీ పర్సెంట్ చాన్స్ యూ విల్ గో రైట్ ఫార్ ఆల్ ది కరెంట్ అఫేర్స్ క్వశ్చన్స్ దిస్ యూస్ టు బి మై స్ట్రాటజ్ అండ్ నో మ్యాటర్ వాట్ ఐ ఆమ్ డూయింగ్ ఐ లైక్ ನಾನು ಎಲ್ಲೇ ಇರಲಿ ಏನೇ ಇದ್ದರು ನಾನು ಹಿಂದೂ ನ್ಯೂಸ್ ಪೇಪರ್ ಮಿಸ್ ಮಾಡ್ತಿರ್ಲಿಲ್ಲ ನೈಟ್ ಕರೆಂಟ್ ಅಫೇರ್ಸ್ ರಿವಿಷನ್ ಮಿಸ್ ಮಾಡ್ತಿರ್ಲಿಲ್ಲ ಜನರಲ್ ಸ್ಟಡೀಸ್ ಮಿಸ್ ಆಯಿತಾ ಫೈನ್ ಸೊ ನಾನೆಲ್ಲ ಫಂಕ್ಷನಲ್ಲಿದ್ದೀನಿ ಮದ್ವೆಲ್ಲಿದ್ದಿನ ಮದುವೆಲ್ಲಿದ್ದೂ ಕೂತ್ಕೊಂಡು ಹೋಗ್ತಾಯಿದ್ದೆ ಸೊ ದಟ್ ಈಸ್ ಅವು ಆ ಥರ ಡೆಡಿಕೇಶನ್ ಇತ್ತು ಸೊ ಅದೊಂಥರ ಊಟ ತಿಂಡಿ ತಿಂಡಿದ್ದೇನೆ ಊಟ ತಿಂಡಿ ಬಿಟ್ಟರು ನಾನು ಓದೋದು ಬಿಡ್ತಿರ್ಲಿಲ್ಲ ಆಯಿತಾ ಸೊ ಆ್ಯಂಡ್ ದಟ್ ಈಸ್ ಮೋರ್ ಇಂಪಾರ್ಟೆಂಟ್ ನಾವು ನೌ ಇಫ್ ಐ ಗೋ ಬ್ಯಾಕ್ ಆ್ಯಂಡ್ ಇಫ್ ಐ ಸಿ ಆ ಸ್ಟ್ರಗಲಿಂಗ್ ಡೇಸ್ನ ನೋಡಿದ್ರೆ ಐ ಫೀಲ್ ಹ್ಯಾಪಿ ಅಬೌಟ್ ಇಟ್ ಬಿಕಾಸ್ ಐ ಹವ್ ಗಿವನ್ ಎವ್ರಿಥಿಂಗ್ ವಿಚ್ ಐ ಕುಡ್ So now it is reaping benefits. Now today I am, IS because of that. So other can like it takes long time. It take it may take one year, two years. So that but that matters. As Pramod told, it is very important. So you be like you, you see failures as a stepping stone for success. So So even if you fail, don't don't worry. So we are all failures before. So there are so many people who failed in six prelims. ಆರ್ ಫೈವ್ ಪ್ರಿಲಿಮ್ಸ್ ಸಿಕ್ಸ್ ಪ್ರಿಲೀಮ್ಸ್ ದೇವ್ ಕ್ವಾಲಿಫೈಡ್ ಅಂಡ್ ದೇ ಹೇವ್ ಟಾಪ್ ಇನ್ ಸಿಕ್ಸ್ ಅಟೆಂಪ್ ಲಾಸ್ಟ್ ಅಟೆಂಟ್ ಸೊ ಈ ಥರ ತುಂಬ ಜನ ಇದ್ದಾರೆ ದೇ ಆರ್ ಸೋ ಮೆನಿ ಎಕ್ಸಾಂಪಲ್ಸ್ ಫಾರ್ ಯು ಟು ಬಿ ಮೋಟಿವೇಟೆಡ್ ಸೊ ಟೇಕ್ ದೋಸ್ ಅಂಡ್ ಬಿ ವೆರಿ ಡೆಡಿಕೇಟೆಡ್ ಅಂತ ಹೇಳೋದು ಡೆಡಿಕೇಶನ್ ಇಸ್ ವೆರಿ ಇಂಪಾರ್ಟೆಂಟ್ ಸೊ ವಿತ್ ದಟ್ ಐ ಥಿಂಕ್ ದಟ್ ಶುಡ್ ಬಿ ಎನ್ಫ್ ಫಾರ್ ನೌ ಪ್ರಿಪ್ರೇಷನ್ ಮೇಲೆ ಸೊ ನೆಕ್ಸ್ಟ್ ಇಯರೇ ಏಮ್ ಮಾಡಿ ನೆಕ್ಸ್ಟ್ ಇಯರೇ ಕ್ಲಿಯರ್ ಮಾಡೋಕೆ ಏನು ಮಾಡಿ ಸೊ ಆಗತ್ತೆ ಆಗಲ್ಲ ಅನ್ನೋದಿಲ್ಲ ಸೊ ಸರ್ ನಾನು ಮಿಡಲ್ ಕ್ಲಾಸು ನಾನು ನಾರ್ಮಲ್ ಕಾಲೇಜಲ್ಲಿ ಓದಿರೋದು ಸೊ ನಾನು ಐ ಐ ಟಿಲಿ ಓದಿಲ್ಲ ಇಂಜಿನಿಯರಿಂಗ್ ಐ ಐ ಟಿಲಿ ಮಾಡಿಲ್ಲ ನಾನಿಲ್ಲ ಯಾವುದೋ ಟಾಪ್ ಟಾಪ್ ಯೂನಿವರ್ಸಿಟಿಲಿ ಓದಿಲ್ಲ ಸೊ ದಟ್ ರಿಯಲಿ ಡಸಂಟ್ ಮ್ಯಾಟರ್ ಇಲ್ಲಿ ಎವ್ರಿ ಬಡಿ ಆರ್ ಈಕ್ವಲ್ ಆಲ್ ಸ್ಟ್ರೀಮ್ಸ್ ಆರ್ ಈಕ್ವಲ್ ಇಫ್ ಯು ಆರ್ ಇಂಜಿನಿಯರ್ ಯು ಆರ್ ಈಕ್ವಲ್ ಟು ಅಡಾಕ್ಟರ್ ಯು ಆರ್ ಈಕ್ವಲ್ ಟು ಅ ಆರ್ಟ್ಸ್ ಗ್ರಾಜ್ಯುಯೇಟ್ ಆರ್ ಕಾಮರ್ಸ್ ಗ್ರಾಜುಯೇಟ್ ಸೊ ದಟ್ ಈಸ್ ಇಟ್ ಈಸ್ ದಿಸ್ ಯು ಪಿ ಎಸ್ ಸಿ ಪ್ಲಾಟ್ ಪ್ಲಾಟ್ಫಾರ್ಮ್ ಗಿವಸ್ ಈಕ್ವಲ್ ಲೈಕ್ ಈಕ್ವಲ್ ಆಪರ್ಚುನಿಟಿ ಟು ಎವ್ರಿಬಡಿ ಸೊ ಡೋಂಟ್ ಹ್ಯಾವ್ ದಟ್ ನೀವು ಫಸ್ಟ್ ನಿಮ್ಮ ಮೈಂಡಲ್ಲೇ ನೀವು ಡೋಂಟ್ ಡೋಂಟ್ ಹ್ಯಾವ್ ದಟ್ ಹರ್ಡಲ್ ನನ್ನ ಕೈಲಿ ಕೈಲಾಗುತ್ತೆ ಅನ್ನೋದು ಯಾವಾಗ ಕ್ವಶನ್ ಬರುತ್ತೋ ಅವತ್ತೇ ನೀವು ಸೋತ್ರಿ ಅಂತ ಆಯಿತಾ ನನ್ನ ಕೈಲಿ ಆಗುತ್ತೆ ಅನ್ನೋದು ಯಾವ್ದು ಬರುತ್ತೋ ದಟ್ ಈಸ್ ಯುವರ್ ಫಸ್ಟ್ ಸ್ಟೆಪ್ ಟುವರ್ಡ್ ಸಕ್ಸಸ್ ಯು ಶುಡ್ ಬಿಲೀವ್ ಇನ್ ಯುವರ್ ಸೆಲ್ಫ್ ನಿಮ್ಮ ಮನೇಲಿ ನಿಮ್ಮ ನಿಮ್ಮ ತಂದೆ ತಾಯಿನೇ ನಿಮ್ಮ ನಿಮ್ಮ ತಂದೆ ತಾಯಿನೇ ನಿಮ್ಗೆ ಬಿಗ್ಗೆಸ್ಟ್ ಸಪೋರ್ಟ್ ಐ ವುಡ್ ಸೆ ನಿಮ್ಮ ತಂದೆ ತಾಯಿನೇ ನಿಮಗೆ ಬಿಗ್ಗೆಸ್ಟ್ ಸಪೋರ್ಟ್ ಅವರೇ ನಿಮ್ಮ ಮೇಲೆ ಡೌಟ್ ಕೊಟ್ಟರು ಯು ಶುಡ್ ನಾಟ್ ಡೌಟ್ ಯುವರ್ ಸೆಲ್ಫ್ ದಟ್ ಶುಡ್ ಬಿ ಯರ್ ಅಟ್ ಲೈಕ್ ಅಪ್ರೋಚ್ ಸೊ ಐ ಟೆಲ್ ಯು ಇಫ್ ಯು ಡೂ ದಟ್ ಸಮಡೇ ಯುಲ್ ಯು ವಿಲ್ ಬಿ ಏಬಲ್ ಟು ಸಿಟ್ ಹಿಯರ್ ನಾನ್ ಲಾಸ್ಟ್ ಇಯರ್ ಐ ವಾಸ್ ಬಿಂಗ್ ಫೆಲ್ಸ್ಟೇಟೆಡ್ ಟುಡೇ ಮೈ ಫ್ರೆಂಡ್ ಈಸ್ ಬಿಂಗ್ ಫೆಲ್ಸ್ಟೇಟೆಡ್ ಮೇ ಬಿ ಇನ್ ಟು ತ್ರೀ ಇಯರ್ಸ್ ಯುಲ್ ಬಿಲ್ ಗೆಟ್ ಫೆಲ್ಸ್ಟೇಟೆಡ್ ಹಿಯರ್ ಸೊ ಯು ಶುಡ್ ಆಲ್ವೇಸ್ ವೆನ್ ಯು ಸೀ ನೋ ವೆನ್ ದಿಸ್ ಸಿ ದಿಸ್ಟೇಜ್ ಯು ಶುಡ್ ಆಲ್ವೇಸ್ ವಾಂಟ್ ಟು ಬಿ ದೆರ್ ಆಯ್ತಾ ನಾವು ಹೇಳೋದನ್ನ ಕೇಳಿಸ್ಕೊತೀರಾ ಬಟ್ ಯು ಶುಡ್ ಆಲ್ವೇಸ್ ಫೀಲ್ ಲೈಕ್ ಐ ಶುಡ್ ಬಿ ದೇರ್ ಈಗ ರವಿಚಂದ್ರನ್ ಅವ್ರ ಸರ್ ಎಷ್ಟು ಜನ ವೀಕೆಂಡ್ ವಿತ್ ರಮೇಶ್ ನೋಡಿದ್ದೀರಾ ಸೊ ಯು ಗಾಟ್ ಅಲ್ಲಿರ್ಬೇಕು ಅಂತ ನಾನು ಅನ್ಕೊಂಡಿದ್ದೆ ಬಟ್ ಅಲ್ಲಿ ಆ ಪ್ರೋಗ್ರಾಮ್ ಇರುತ್ತೆ ಅಲ್ಲ ಗೊತ್ತಿಲ್ಲ ನಾನು ಹೋಗೋ ಅಷ್ಟೊತ್ತಿಗೆ ಬಟ್ ದಟ್ ಈಸ್ ಹೌ ಯು ಶುಡ್ ಸಿಲ್ ನಾಟ್ ಬಿ ದೇರ್ ಐ ದಟ್ ಈಸ್ ಡಿಫ್ರೆಂಟ್ ಐಲ್ ಬಿ ದೇರ್ ಆರ್ ನಾಟ್ ದಟ್ ಈಸ್ ಡಿಫ್ರೆಂಟ್ ಬಟ್ ವೆನ್ ಯು ಸಿ ಒನ್ ನೋ ಹುಸ್ ಸಕ್ಸೀಡೆಡ್ ಯು ಶುಡ್ ಆಲ್ವೇಸ್ ಫೀಲ್ ಲೈಕ್ ಯು ಶುಡ್ ಸಿರ್ ಯು ಶುಡ್ ಬಿ ದೇರ್ ಸೊ ದಟ್ ಶುಡ್ ಬಿ ಯುವರ್ ಅಪ್ರೋಚ್ ದಟ್ ಶುಡ್ ಬಿ ಅಪ್ರೋಚ್ ಟು ಯುವರ್ ಲೈಫ್ ಇನ್ ಜನರಲ್ ನಾನು ಓವರ್ ಆಲ್ ಲೈಫ್ ಬಗ್ಗೆ ಹೇಳ್ತಿದ್ದೀನಿ ಸೊ ಯು ಶುಡ್ ನಾಟ್ ಬಿ ಅ ಪರ್ಸನ್ ವಿಲ್ ಬಿ ಸಿಟ್ಟಿಂಗ್ ದೇರ್ అండ్ లాస్ట్ పైన్స్ అందుకొని యోచే మాట్లా ఇల్ బుతుకొ అంతనకు ముందే యూ శుడ్ డూ వట్ ఎవర్ ఇట్ టేక్స్ టు సిట్ హియర్ అండ్ యు హ దట్ ఆపర్చునిటీ అల్ ఐ విష్ ఆల్ ఆఫ్ యూ మే ఇన్ అ లార్జర్ నంబర్ వి శుడ్ ఆర్గనైజ్ ఇన్ అ బిగ్ ఆడిటోరియమ్ టు సెల్ ఆల్ ఆఫ్ యూ సో ఐ విష్ దట్ హ్యాపన్స్ అండ్ ఐ విష్ ఆల్ ది సక్సెస్ ఆల్ ది మరికూ ఆల్ ది బెస్ట్ హేకొండ హేత సో ఐడ్ లైక్ టు ఫినిష్ దిస్ థ్యాంక్ యూ